ರಾಜಗೋಪಾಲ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ಗೃಹಿಣಿ ಆತ್ಮಹತ್ಯೆ ಪ್ರಕರಣ, ಉತ್ತರ ವಿಭಾಗದ ಡಿಸಿಪಿ ಸೈದುಲು ಅಡವತ್ತ ಪ್ರತಿಕ್ರಿಯೆ ನೀಡಿದ್ದಾರೆ. ನಿನ್ನೆ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿರುವ ಮಾಹಿತಿ ಸಿಕ್ಕಿತ್ತು. 304A ವರದಕ್ಷಿಣೆ ಕಿರುಕುಳ ಆರೋಪದ ಅಡಿ ಕೇಸು ದಾಖಲಿಸಲಾಗಿದೆ. ಮೃತ ಮಹಿಳೆ ಪತಿ ಮತ್ತು ಕುಟುಂಬಸ್ಥರನ್ನ ವಶಕ್ಕೆ ಪಡೆಯಲಾಗಿದೆ. ಮಹಿಳೆ ಮತ್ತು ಆಕೆ ಗಂಡನ ನಡುವೆ ಆಗಾಗ ಜಗಳ ಆಗ್ತಾ ಇತ್ತಂತೆ. ಗಂಡ ಬೇರೊಬ್ಬರ ಜೊತೆ ಅಫೇರ್ನಲ್ಲಿ ಇದ್ದಾರೆ ಅಂತ ಜಗಳ ಆಗ್ತಾ ಇತ್ತಂತೆ. ಸದ್ಯ ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ ಅಂತ ಡಿಸಿಪಿ ಸೈದುಲು ಅಡವತ್ತ ಹೇಳಿಕೆ ನೀಡಿದ್ದಾರೆ.
ಜ್ಯೂರಿಡಿಕ್ಷನಲ್ಲಿ ಇರುವಂಥ ರಾಜಗೋಪಾಲ್ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಸಂಜೀವ್ ನಗರ್ ಏರಿಯಾದಲ್ಲಿ ಒಬ್ಬ ಮಹಿಳಾ, 27 ಇಯರ್ಸ್ ಏಜ್ ಇರುತ್ತದೆ. ಅವರು ನಿನ್ನೆ ನೈಟ್ ಸಂಜೆ, ಅರೌಂಡ್ ಸಂಜೆ ಆ ಟೈಮಲ್ಲಿ ನೇಣು ಹಾಕ್ಕೊಂಡು ಸಾವನ್ನಪ್ಪಿದ್ದಾರೆ. ಸೊ ಅವರ ತಂದೆ ತಾಯಿಯವರು ಕುಣಿಗಲ್ ಪ್ರಾಂತದಿಂದ ಬಂದಿರೋರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಅದು ಆಧಾರದ ಮೇಲೆ 304B, ಅಂದರೆ ಡೌರಿ ಡೆತ್ ಸೆಕ್ಷನ್ ಅಡಿಯಲ್ಲಿ ಒಂದು ಎಫ್ಐಆರ್ ರಿಜಿಸ್ಟರ್ ಆಗಿದೆ. ಈಗಾಗಲೇ ನಮ್ಮ ಪೊಲೀಸ್ ಅವರು, ರಾಜಗೋಪಾಲ್ ನಗರ ಇನ್ಸ್ಪೆಕ್ಟರ್ ಮತ್ತು ಟೀಮ್ ಅದರಲ್ಲಿ ಅಕ್ಯೂಸ್ಡ್ ಆಗಿ ಮೆನ್ಷನ್ ಆಗಿರುವಂತಹ ಅವರು ಹಸ್ಬೆಂಡ್ ಆಗಲಿ ಪಡಿಸ್ಕೊಂಡಿದ್ವಿ. ವಿಚಾರಣೆ ನಡೀತಾ ಇದೆ. ಫರ್ದರ್ ಇನ್ವೆಸ್ಟಿಗೇಷನ್ ಇದರಲ್ಲಿ ಎಸಿಪಿ ಪೀಣ್ಯ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಕೊಟ್ಟಿದ್ದು ಈಗಾಗಲೇ, ಅಂದರೆ ಈ ಹಿಂದಿನ ಟೈಮಲ್ಲಿ ಅವರು ಪೊಲೀಸ್ ಸ್ಟೇಷನ್ಗೆ ದೂರು ಬರೆದು ಆಗಲಿ, ಕಂಪ್ಲೇಂಟ್ ಬರೆದು ಆಗಲಿ ಯಾವುದೂ ಇರಲಿಲ್ಲ. ಬಟ್ ಈಗ ಪ್ರೈಮಾ ಫೇಸಿ ಗೊತ್ತಾಗೋದು ಅಂದರೆ ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಮಧ್ಯದಲ್ಲಿ ಸ್ವಲ್ಪ ಗಲಾಟೆ ಆಗ್ತಾ ಇರೋದು ಮತ್ತು ಬೇರೆ ಬೇರೆ, ಅಂದರೆ ಬೇರೆ ಲೇಡೀಸ್ ಜೊತೆ ಇವರಿಗೆ ಸಂಪರ್ಕ ಇದೆ ಅಂತ ಹೇಳಿ ಆ ನೆಪದಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಬಂದಿದೆ ನಮಗೆ. ಸೊ ಅದರಲ್ಲಿ ನಿಜ ಎಷ್ಟು ಮತ್ತು ಕಾರಣ ಏನು ಅಂತ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.